ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Lakshmi. Welcome to Mani Deepa Fashions. ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಬೆಲ್ ಐಕಾನ್ ಕೂಡ ಆಕ್ಟಿವೇಟ್ ಮಾಡ್ಕೊಳ್ಳಿ. ನಾವು ವಿಡಿಯೋ ಪೋಸ್ಟ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಆಗ ನೀವು ಔಟ್ ಆಫ್ ಸ್ಟಾಕ್ ಆಗೋದಕ್ಕೂ ಮುಂಚೆನೇ ಪ್ರಾಡಕ್ಟ್ಸ್ನೆಲ್ಲ ಪರ್ಚೇಸ್ ಮಾಡ್ಬೋದು. ಇನ್ನು ಇವತ್ತಿನ ಕಲೆಕ್ಷನ್ಸ್ ಏನಂತ ಅಂದರೆ, ಇವತ್ತು ನಾವು ಒಳ್ಳೆ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಇರುವಂಥ ಶಿಫಾನ್ ಸ್ಯಾರೀಸ್ನ ತೋರಿಸ್ತಾ ಇದ್ದೀವಿ. ಫ್ಯಾಬ್ರಿಕ್ ಅಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ಕ್ವಾಲಿಟಿ. ಫ್ಯಾಬ್ರಿಕ್ ಕ್ವಾಲಿಟಿ ಬಗ್ಗೆ ಎರಡು ಮಾತಾಡೋಂಗೆ ಇಲ್ಲ, ಅಷ್ಟು ಸೂಪರ್ಬ್ ಆಗಿದೆ. ಮತ್ತು ಎಲ್ಲಾನು ನಾವು ತೋರಿಸ್ತಾ ಇರುವಂಥ ಸ್ಯಾರೀಸ್ ಎಲ್ಲಾನು ಪ್ರೀಮಿಯಂ ಕ್ವಾಲಿಟೀಸ್ ಆಗಿರುತ್ತೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಕಲರ್ಸು ಅಷ್ಟೇ ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿರೋ ಕಲರ್ಸ್ ಇದೆ. ಈಗ ನಾನು ವೇರ್ ಮಾಡಿರೋ ಸ್ಯಾರಿನ ನೀವು ನೋಡ್ತಾ ಇರ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ನೋಡಿ. ಆರಾಮ್ಸೆ ನೀವು ಇದನ್ನ ಫಂಕ್ಷನ್ಸ್ಗೆಲ್ಲ ವೇರ್ ಮಾಡ್ಬೋದು. ಶಿಫಾನ್ ಸ್ಯಾರಿ ಆದ್ರೂ ಒಂದು ಸ್ವಲ್ಪ ನೋಡೋದಕ್ಕೆ ಸ್ವಲ್ಪ ಸೆಮಿ ಮೈಸೂರು ಸಿಲ್ಕ್ ಥರ ಕಾಣಿಸ್ತಿದೆ, ಬಟ್ ಇದು ಸೆಮಿ ಮೈಸೂರು ಸಿಲ್ಕ್ ಅಲ್ಲ, ಶಿಫಾನ್ ಸ್ಯಾರೀಸು. ನೋಡೋದಕ್ಕೆ ಲುಕ್ ವೈಸ್ ಆ ಥರ ಇದೆ. ನೀವು ಆರಾಮ್ಸೆ ಫಂಕ್ಷನ್ಸ್ಗೆಲ್ಲ ವೇರ್ ಮಾಡ್ಬೋದು. ಮತ್ತೆ ತುಂಬ ಅಂದರೆ ತುಂಬಾನೇ ಕಮಫರ್ಟಬಲ್ ಇರುತ್ತೆ. ನೀವು ವೇರ್ ಮಾಡಿದ್ರೆ ಅಂತೂ ಈ ಸ್ಯಾರಿ ತುಂಬ ಇರಿಟೇಷನ್ ಆ ಥರ ಯಾವುದೇ ರೀತಿ ಇರೋದಿಲ್ಲ. ನೋಡೋದಕ್ಕೆ ಗ್ರ್ಯಾಂಡ್ ಲುಕ್ಕು ಇದೆ, ಮತ್ತೆ ಪ್ರೀಮಿಯಂ ಕ್ವಾಲಿಟಿ ಇದೆ, ಮತ್ತೆ ಕಮಫರ್ಟಬಲ್ ಕೂಡ ಇದೆ. ಮತ್ತೆ ಇವತ್ತಿನ ಕಲೆಕ್ಷನ್ಸ್ ನೋಡೋಣ ಬನ್ನಿ. ಈಗ ನಾನು ವೇರ್ ಮಾಡಿರುವಂಥ ಸ್ಯಾರಿ ನೀವು ನೋಡ್ತಾ ಇರ್ಬೋದು. ಇದು ಗ್ರೀನ್ ಅಲ್ಲಿದೆ, ಬಾಟಲ್ ಗ್ರೀನ್ ಅಲ್ಲಿ. ನೀವು ಜರಿ ಕ್ವಾಲಿಟಿ ನೋಡ್ತಾ ಇರ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ನೋಡಿ. ಇದೆಲ್ಲ ಸ್ವಲ್ಪ ಸೆಮಿ ಮೈಸೂರು ಸಿಲ್ಕ್ ಸ್ಯಾರೀಸ್ ತರಾನೇ ಕಾಣಿಸ್ತಿದೆ ನೋಡೋದಿಕ್ಕೆ. ನೋಡಿ, ಸ್ಯಾರಿ ಫುಲ್ಲು ಈ ತರ ಲೈನ್ಸ್ ಬಂದಿದೆ full. Actually over all sari ಈ ತರ ಲೈನ್ಸ್ ಬಂದಿರೋದಕ್ಕೆ ಗ್ರ್ಯಾಂಡ್ ಲುಕ್ ಕೊಟ್ಟಿದೆ. ಮತ್ತೆ ಜರಿ ಕ್ವಾಲಿಟಿ ಕೂಡ ತುಂಬಾನೇ ಚೆನ್ನಾಗಿದೆ. ಮತ್ತೆ ಪಲ್ಲು ನೋಡಿ ಈ ತರ ಬರುತ್ತೆ ನೋಡಿ, ತುಂಬಾನೇ ಚೆನ್ನಾಗಿದೆ ಪಲ್ಲು ಈ ತರ ನೋಡಿ. ನೆಕ್ಸ್ಟ್ ಈ ಸ್ಯಾರಿಗೆ ಬ್ಲೌಸು ಆಕ್ಚುಲಿ ರನ್ನಿಂಗ್ ಬ್ಲೌಸೇ ಬರುತ್ತೆ, ಪ್ಲೈನ್ ಫ್ಯಾಬ್ರಿಕ್ ಅಲ್ಲಿ. ಬಾಟಲ್ ಗ್ರೀನ್ ಅಲ್ಲಿ ಪ್ಲೈನ್ ಬಂದು ಸೇಮ್ ಈ ತರ ಬಾರ್ಡರ್ ಬರುತ್ತೆ. ಇನ್ನ ನೆಕ್ಸ್ಟ್ ಕಲರ್ ನೋಡೋಣ. ನಾನು ನೆಕ್ಸ್ಟ್ ಕಲರ್ ನೋಡಿ ಪಿಂಕ್ ಕಲರ್ ಅಲ್ಲಿ ಇದೆ. ತುಂಬಾನೇ ಚೆನ್ನಾಗಿದೆ ಸ್ಯಾರೀಸ್ ಎಲ್ಲಾನು. ಕಲರ್ಸ್ ಅಷ್ಟೇ ಒಂದಕ್ಕಿಂತ ಒಂದು ಡಿಫ್ರೆಂಟ್ ಆಗಿದೆ, ತುಂಬಾನೇ ಚೆನ್ನಾಗಿದೆ. ನೀವು ಯಾವ ಸ್ಯಾರೀಸ್ ಆದ್ರೂ ಚೂಸ್ ಮಾಡಿ, ಒಂದಕ್ಕಿಂತ ಒಂದು ಆಸಮ್ ಕಲರ್ಸ್ ಇದೆ. ನಿಮಗೆ ಚೂಸ್ ಮಾಡೋದಕ್ಕೆ ಕಷ್ಟ ಆಗೋ ತರ ಇದೆ ಕಲರ್ಸ್ ಎಲ್ಲಾನು. ತುಂಬಾನೇ ಸೂಪರ್ಬ್ ಇದೆ. ಸೇಮ್ ಈ ಸ್ಯಾರಿ ನಾನು ಏನ್ ವೇರ್ ಮಾಡಿದ್ದೀನಿ ಅದೇ ತರ ಇದೆ. ಸೇಮ್ ಪಲ್ಲು, ಸೇಮ್ ಆಕ್ಚುಲಿ ರನ್ನಿಂಗ್ ಬ್ಲೌಸ್ ಬರುತ್ತೆ. ರನ್ನಿಂಗ್ ಬ್ಲೌಸ್ ಅಂತಂದ್ರೆ ಈ ತರ ಡಿಸೈನ್ಸ್ ಬರೋದಿಲ್ಲ. ಪ್ಲೈನ್ ಫ್ಯಾಬ್ರಿಕ್ ಬಂದು ಪಿಂಕ್ ಅಲ್ಲಿ ಪ್ಲೈನ್ ಫ್ಯಾಬ್ರಿಕ್ ಬಂದು ಈ ತರ ಬಾರ್ಡರ್ ಬರುತ್ತೆ. ತುಂಬಾನೇ ಚೆನ್ನಾಗಿದೆ. ಇನ್ನ ನೆಕ್ಸ್ಟ್ ಕಲರ್ ನೋಡೋಣ. ನೆಕ್ಸ್ಟ್ ಕಲರ್ ನೀವು ನೋಡ್ತಾ ಇರ್ಬೋದು lavender colour. Lavender colour trend ಅಂತೂ ಈಗ ತುಂಬಾನೇ ಚೆನ್ನಾಗಿ ನಡೀತಿದೆ. ಎಲ್ಲರಿಗೂ ಲ್ಯಾವೆಂಡರ್ ಕಲರ್ ಲೈಕ್ ಆಗ್ತಾ ಇದೆ ಈಗ, ಅಷ್ಟು trending ಅಲ್ಲಿ ಇದೆ ಲ್ಯಾವೆಂಡರ್ ಕಲರ್. ತುಂಬಾನೇ ಸೂಪರ್ ಇದೆ ನೋಡಿ. ಈ ಸ್ಯಾರಿನೂ ಅಷ್ಟೇ ಸೇಮ್ ನಾನು ವೇರ್ ಮಾಡಿರೋ ತರನೇ ಇದೆ. ಮತ್ತೆ ಫ್ಯಾಬ್ರಿಕ್ ಅಂತೂ ಟಚ್ ಮಾಡಿದ್ರೇನೆ ನೋಡಿ ಎಷ್ಟು ತುಂಬಾನೇ ಸಾಫ್ಟ್ ಇದೆ. ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿದೆ ಫ್ಯಾಬ್ರಿಕ್ ನೋಡಿ. ಒಂದಕ್ಕಿಂತ ಒಂದು ಆಸಮ್ ಕಲರ್ಸ್ ಇದೆ. ಇನ್ನು ಆ್ಯಕ್ಚುಲಿ ನೆಕ್ಸ್ಟ್ ಕಲೆಕ್ಷನ್ ನೋಡೋದಕ್ಕೂ ಮುಂಚೆ ನಾನು ನಿಮ್ಮ ಹತ್ರ ಒಂದು ವಿಷಯ ಹೇಳಬೇಕು. ಏನಂತ ಅಂದರೆ, ನಮ್ಮದು ಯಾವುದೇ ಕೊರಿಯರ್ ಬಂದರೂ ನೀವು ಓಪನಿಂಗ್ ವಿಡಿಯೋ ಮಾಡಲೇಬೇಕಾಗತ್ತೆ. ನೀವು ಓಪನಿಂಗ್ ವಿಡಿಯೋ ಖಂಡಿತವಾಗ್ಲೂ ನೀವು ಮಿಸ್ ಮಾಡದೆ ಮಾಡಿ. ಯಾಕಂತ ಅಂದರೆ ಅಕಸ್ಮಾತ್ ನೈಂಟಿ ನೈನ್ ಪರ್ಸೆಂಟ್ ಡ್ಯಾಮೇಜ್ ಇರೋದಿಲ್ಲ, ಒಂದು ಪರ್ಸೆಂಟಲ್ಲಿ ಏನಾದರೂ ಡ್ಯಾಮೇಜ್ ಇದ್ದರೆ ಪ್ರೂಫ್ಗೋಸ್ಕರ ನೀವು ಓಪನಿಂಗ್ ವಿಡಿಯೋ ಮಾಡಲೇಬೇಕು. ಸೊ ನೀವು ನಮ್ಮದೇ ಅಲ್ಲ, ನೀವು ಯಾವುದೇ ಕೊರಿಯರ್ ಬಂದರೂ ನೀವು ಓಪನಿಂಗ್ ವಿಡಿಯೋ ಖಂಡಿತವಾಗ್ಲೂ ಮಾಡಬೇಕು. ಇಲ್ಲ ಅಂದರೆ ನೀವು ಹೇಳಿದ್ರು ನಂಬೋದಿಲ್ಲ, ಯಾಕಂದರೆ ಅದು ಪ್ರೂಫ್ ಬೇಕಲ್ವಾ. ಸೊ ಅದಕ್ಕೋಸ್ಕರ ಓಪನಿಂಗ್ ವಿಡಿಯೋ ಅಲ್ಲಿ ಏನಾದರೂ ಡ್ಯಾಮೇಜ್ ಇದ್ದರೆ ಮಾತ್ರ ಎಕ್ಸ್ಚೇಂಜ್ ಇರುತ್ತೆ, ಇಲ್ಲ ಅಂತಂದರೆ ಎಕ್ಸ್ಚೇಂಜ್ ಇರೋದಿಲ್ಲ. ಯಾಕಂದರೆ ನಾವು ಕಲರ್ಸ್ ಆಗಿರ್ಬೋದು ಎಲ್ಲ ಡೀಟೇಲಾಗಿ ವಿಡಿಯೋದಲ್ಲಿ ಹೇಳ್ತೀವಿ, ಮತ್ತು ಫೋಟೋಸ್ ಕೂಡ ಸೆಂಡ್ ಮಾಡ್ತೀವಿ. ಇನ್ನೂ ಎಷ್ಟೊಂದು ಜನ ವಿಡಿಯೋ ಕಾಲ್ ಮಾಡಿ ಕೂಡ ನೋಡ್ತಾರೆ. ನಾವು ಇಷ್ಟೆಲ್ಲ ಮಾಡಿ ನಾವು ಎಲ್ಲ ಕನ್ಫರ್ಮ್ ಮಾಡಿ ಫ್ಯಾಬ್ರಿಕ್ ಕ್ವಾಲಿಟಿ ಆಗಿರ್ಬೋದು ಎಲ್ಲನೂ ಎಕ್ಸ್ಪ್ಲೈನ್ ಮಾಡಿರ್ತೀವಿ. ಸೊ ನಾವು ಕಲರ್ಸ್ ಇಶ್ಯೂಸು ಇದೆಲ್ಲದ್ರಿಂದ ನಾವು ಯಾವುದೇ ರೀತಿ ಕಲರ್ಸ್ ಇಶ್ಯೂ ಆಗಿರ್ಬೋದು, ಕ್ವಾಲಿಟಿ ಇಶ್ಯೂ ಅಂತ ಏನಾದರೂ ಹೇಳಿದ್ರೆ ಎಕ್ಸ್ಚೇಂಜ್ ಇರೋದಿಲ್ಲ. ಯಾಕಂದರೆ ನಾವು ಡೀಟೈಲ್ ಆಗಿ ಎಲ್ಲಾನು ಎಕ್ಸ್ಪ್ಲೈನ್ ಮಾಡಿರ್ತೀವಿ. ಸೊ ಅದೆಲ್ಲ ನಿಮ್ಗೆ ಹೇಳಿದ್ಮೇಲೆ ನೀವು ಪರ್ಚೇಸ್ ಮಾಡಿರ್ತೀರಾ. ಸೊ ನಿಮ್ಗೆ ಏನಾದರೂ ಡ್ಯಾಮೇಜ್ ಇದ್ದರೆ ಮಾತ್ರ ಎಕ್ಸ್ಚೇಂಜ್ ಇರುತ್ತೆ, ಅದು ಓಪನಿಂಗ್ ವಿಡಿಯೋ ಇದ್ದರೆ ಮಾತ್ರ. ಇನ್ನು ನೆಕ್ಸ್ಟ್ ಕಲರ್ ನೋಡೋಣ. ನೆಕ್ಸ್ಟ್ ಕಲರ್ ಸ್ಕೈ ಬ್ಲೂ. ನೋಡಿ ಎಷ್ಟು ಸೂಪರ್ ಆಗಿದೆ, ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ನೋಡೋದಕ್ಕಂತೂ ಸ್ವಲ್ಪ ಸೆಮಿ ಮೈಸೂರು ಸಿಲ್ಕ್ ಥರನೇ ಕಾಣಿಸ್ತಿದೆ. ನಾನು ವೇರ್ ಮಾಡಿರೋದು ನೀವೇ ನೋಡ್ತಾ ಇದ್ದೀರಾ ಅಲ್ವಾ, ಎಷ್ಟು ಸೂಪರ್ ಆಗಿದೆ ಅಂತ. ಈ ಪ್ರಿಂಟೆಡ್ ಬರುತ್ತಲ್ಲ ಸೆಮಿ ಮೈಸೂರು ಸಿಲ್ಕು, ಆ ಥರ ಅನಿಸುತ್ತೆ. ಬಟ್ ಇದು ಶಿಫಾನ್ ಫ್ಯಾಬ್ರಿಕ್. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ಕಲೆಕ್ಷನ್ಸ್ ಎಲ್ಲನೂ. ಮತ್ತು ಈ ಸ್ಯಾರಿಗೆ ಪ್ರೈಸ್ ಹೇಳಿಲ್ಲ. ಈ ಸ್ಯಾರಿ ಪ್ರೈಸ್ ಆ್ಯಕ್ಚುಲಿ ಈ ಸ್ಯಾರಿಗೆ ನಾವು ಒಂದು ಆಫರ್ ಪ್ರೈಸ್ ಕೊಡ್ತಾ ಇದ್ದೀವಿ. ಈ ಸ್ಯಾರೀಸ್ಗೆ ನಾವು ಕೊಡ್ತಾ ಇರೋವಂಥ offer price only thousand one ninety nine rupees, ಮತ್ತೆ ಫ್ರೀ ಶಿಪ್ಪಿಂಗ್ ಕೂಡ ಕೊಡ್ತಾ ಇದ್ದೀವಿ. ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿದೆ, ಪ್ರೀಮಿಯಂ ಕ್ವಾಲಿಟಿಲಿದೆ ಈ ಸ್ಯಾರೀಸ್ ಎಲ್ಲಾನು. ಸೊ ಆದಷ್ಟು ಬೇಗ ಬೇಗ ಎಲ್ಲರೂ ಡಿಲೇ ಮಾಡದೆ ಬುಕ್ ಮಾಡ್ಕೊಳ್ಳಿ. ಮತ್ತೆ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಸ್ಕ್ರೀನ್ ಶಾಟ್ ತೆಗೆದು ಡಿಸ್ಕ್ರಿಪ್ಷನ್ ಇರೋ ನಂಬರ್ಗೆ ವಾಟ್ಸಪ್ ಮಾಡಿ, ನಾವು ನಿಮಗೆ ಕೊರಿಯರ್ ಮಾಡ್ತೀವಿ. ಮತ್ತೆ ಬುಕ್ಕಿಂಗ್ ಮಾಡ್ಕೊಳ್ಳೋದ್ರಲ್ಲಿ ನಿಮ್ಗೆ ಯಾವುದೇ ರೀತಿ ಡೌಟ್ ಇದ್ರೂ ನೀವು ನಮ್ಮ ನಂಬರ್ಗೆ ಕಾಲ್ ಮಾಡ್ಬೋದು, ಇಲ್ಲ ಮೆಸೇಜ್ ಮಾಡಿದ್ರು ಓಕೆ. ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದ್ರೆ ನಾವು ನಿಮಗೆ ಕ್ಲಿಯರ್ ಮಾಡ್ತೀವಿ. ಇನ್ನು ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.